ಹಾಗೆ ನಮ್ಮ ಆನೇಕಲ್ನಿಂದ ಇಬ್ಬರು ಕಾರ್ಯಕರ್ತರು ಬಂದಿದ್ದಾರೆ. ನನ್ನ ಹೆಸರು ಸೋಮಶೇಖರ್ ಅಂತ, ಪ್ರಾಂತ.
ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದು ಸಂಘಟನೆ. ಪ್ರಸ್ತುತ ಎರಡು ವಿಷಯಗಳಲ್ಲಿ ತಗೊಂಡು ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಿದ್ದೀವಿ. ಅದರಲ್ಲಿ ಮೊದಲನೆಯದು, ರೈತರ ಭೂಮಿಯನ್ನು ಒಂದು ರೀತಿ ಅಕ್ರಮವಾಗಿ ಕಿತ್ಕೊಳ್ತಾ ಇರ್ತಕ್ಕಂಥದ್ದು. ಕೆ ಐ ಡಿ ಬಿ ಹೆಸರೇಳಿ ಅಕ್ರಮವಾಗಿ ಸರ್ಕಾರ ರೈತರ ಒಪ್ಪಿಗೆ ಇಲ್ಲದೆ ಇದ್ರೂ ಕಿತ್ಕೊಳ್ತಾ ಇರ್ತಕ್ಕಂಥದ್ದು ಮೊದಲನೇ ವಿಷಯ. ಇನ್ನು ಎರಡನೇ ವಿಷಯ, ರೈತರ ಅನೇಕ ಸವಲತ್ತುಗಳನ್ನ ಈ ಸರ್ಕಾರ ಎರಡು ವರ್ಷದಿಂದ ಬಂದ ಮೇಲೆ ಹಂತ ಹಂತವಾಗಿ ಕಿತ್ಕೊಂಡಿರ್ತಕ್ಕಂಥದ್ದು. ಎರಡು ವಿಷಯಗಳ ಬಗ್ಗೆ ಬೆಳಕು ಚೆಲ್ಲಲಿಕ್ಕೆ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಅದರಲ್ಲಿ ಮೊದಲಿಗೆ ರಾಜ್ಯದ ಅನೇಕ ಭಾಗಗಳಲ್ಲಿ ರೈತರ ಒಪ್ಪಿಗೆ ಇಲ್ಲದೇ ಇದ್ರೂ ಕೂಡ, ಕಾನೂನಾತ್ಮಕವಾಗಿ ಇಲ್ಲದೇ ಇದ್ರೂ ಕೂಡ ರೈತರ ಭೂಮಿಯನ್ನು ಅಕ್ರಮವಾಗಿ ತಗೊಂಡಿರ್ತಕ್ಕಂಥದ್ದನ್ನು ನಾವೆಲ್ಲರೂ ಗಮನಿಸಿದ್ದೀವಿ. ಅದರಲ್ಲಿ ಬಹುಮುಖ್ಯವಾಗಿ ಬೆಂಗಳೂರಿನ ಸುತ್ತಮುತ್ತ ಒಂದು ಆನೇಕಲ್ ತಾಲೂಕು, ಎರಡನೇದು ನಿನ್ನೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಚನ್ನರಾಯಪಟ್ಟಣ ಹೋಬಳಿ, ಎರಡನ್ನೂ ಕೂಡ ನಮ್ಮ ರಾಜ್ಯಾಧ್ಯಕ್ಷರು, ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು, ನಾವೆಲ್ಲ ರೈತ ಮಿತ್ರರು ಹೋಗಿ ಅಲ್ಲಿ ಗಮನಿಸಿದಾಗ ಆನೇಕಲ್ ತಾಲೂಕಿನಲ್ಲಿ ದೊಡ್ಡ ಹೋರಾಟ ನಡೆದಿದ್ರು ಕೂಡ ಮುಂದೆಗಡೆ ಸರ್ಕಾರ ಆಶ್ವಾಸನೆ ಕೊಡ್ತಾನೆ ಇದೆ, ಹಿಂದೆಗಡೆಯಿಂದ ಮಾಡುವಂಥ ಕೆಲಸವನ್ನು ಕಾನೂನಾತ್ಮಕವಾಗಿ ಮಾಡ್ತಾನೆ ಇದೆ. ಸಾವಿರದ ನೂರ ಹತ್ತೊಂಬತ್ತನೇ ದಿನ ಇವತ್ತಿಗೆ ಚನ್ನರಾಯಪಟ್ಟಣದಲ್ಲಿ ಧರಣಿ ನಡೀತಾ ಇದೆ. ರೈತರಿಗೆ ಹೇಳುತ್ತೆ ಸರ್ಕಾರ ಒಂದು ಕಡೆಯಿಂದ, ನಾವು ನಿಮ್ಮ ಭೂಮಿಗಳನ್ನ ಮುಟ್ಟಲ್ಲ ಮತ್ತು ರೈತರಿಗೆ ಏನು ತೊಂದರೆ ಕೊಡಲ್ಲ ಅಂತ. ಆದರೆ ನಿನ್ನೆ ಆಗಿರ್ತಕ್ಕಂಥದ್ದು ಏನು ಗೆಜೆಟ್ ನೋಟಿಫಿಕೇಶನ್ ಮಾಡಿದ್ದಾರೆ ಅಂದರೆ ಇದೊಂದು ರೀತಿ ರೈತ ವಿರೋಧಿ ಸರ್ಕಾರ ಅನ್ನುವಂಥದ್ರಲ್ಲಿ ಯಾವುದೇ ಮಾತಿಲ್ಲ. ಇದನ್ನು ನಮ್ಮ ಕಾನೂನು ಸಲಹೆಗಾರರು ಪರಿಪೂರ್ಣವಾದಂಥ ಒಂದು ಮಾಹಿತಿಯನ್ನು ಅಂಕಿಅಂಶವಾಗಿ ಕೊಡ್ತಾರೆ. ಇನ್ನು ಎರಡನೇ ವಿಷಯ, ಈ ಸರ್ಕಾರ ರೈತರ ಹೆಸರೇಳಿ ಅಧಿಕಾರಕ್ಕೆ ಬಂತು. ಯಾಕೆಂತಂದರೆ ರೈತರಿಲ್ಲದೆ ಇದ್ದರೆ ಗ್ರಾಮ ಮಟ್ಟದಲ್ಲಿ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನೇ ಆಯ್ಕೆ ಆಗೋದಿಲ್ಲ. ಅಂಥದ್ರಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳು ಆಯ್ಕೆ ಆಗಬೇಕು, ಶಾಸಕರು ಆಯ್ಕೆ ಆಗಬೇಕು ಅಂದರೆ ಯಾರು ಬೇಕು? ಬಹು ಸಿಂಹ ಪಾಲು ರೈತರ ಪಾಲೆ. ಅಂದರೆ ಯಾವುದೇ ಸರ್ಕಾರ ರೈತರ ಭಿಕ್ಷೆ. ಆದರೆ ಈ ಸರ್ಕಾರ ಬಂದ ಮೇಲೆ ಮಾಡುತ್ತೇನೋ, ಮೊದಲಿಗೆ ಕೃಷಿ ಸಮ್ಮಾನ ಯೋಜನೆ ಕಿತ್ಕಂತು. ರೈತರಿಗೆ ನೇರವಾಗಿ ಏನು ನಾಲ್ಕು ಸಾವಿರ ರೂಪಾಯಿ ಹಣ ಬರ್ತಿತ್ತು ಅವ್ರಿಗೆ ಬೀಜಕ್ಕೆ, ಗೊಬ್ಬರಕ್ಕೆ, ಅನೇಕ ಯೋಜನೆಗಳಿಗೆ ಒಂದು ಸಣ್ಣ ಖರ್ಚು ಸಿಗ್ತಿತ್ತು, ಅದನ್ನು ನಿಲ್ಲಿಸ್ತು. ಇನ್ನು ಎರಡನೇದಾಗಿ ನಮ್ಮ ಅಕ್ರಮ ಸಕ್ರಮ ಯೋಜನೆಯಲ್ಲಿ ಇಪ್ಪತ್ತೈದು ಸಾವಿರ ಹಣ ಕಟ್ಟಿದ್ರೆ ಸಂಪೂರ್ಣವಾಗಿ ಇಲಾಖೆ ಮತ್ತು ಸರ್ಕಾರಗಳು ಎಲ್ಲ ಖರ್ಚನ್ನು ಹಾಕಿ ರೈತನಿಗೆ ಉಪಯೋಗ ಆಗೋ ನಿಟ್ಟಿನಲ್ಲಿ ಟಿ ಸಿ, ಕಂಬ, ವೈರು, ಕೂಲಿ ಎಲ್ಲವನ್ನು ಮಾಡ್ತಿತ್ತು. ಅಂಥ ಯೋಜನೆಯನ್ನು ಕಿತ್ತಾಕ್ಬಿಟ್ರು. ಇವತ್ತು ರೈತ ಬರೀ ಟಿ ಸಿ ಹಾಕ್ಸ್ಕೋಬೇಕು ಇಪ್ಪತ್ತೈದು ಕೆ ವಿದ ಅಂತಂದರೆ ಒಂದು ಲಕ್ಷ ಖರ್ಚು ಮಾಡಬೇಕು. ಕಂಬ, ವೈರು, ಲೇಬರ್ ಕೂಲಿ ಇವೆಲ್ಲವನ್ನು ಲೆಕ್ಕ ಹಾಕೊಂಡ್ರೆ ಅವನು ಎರಡರಿಂದ ಮೂರು ಲಕ್ಷ, ಕೆಲವರು ನಾಲ್ಕು ಲಕ್ಷ ಖರ್ಚು ತಗುಲ್ತಾ ಇದೆ. ಹಾಗಾಗಿ ಇದೊಂದು ರೈತ ವಿರೋಧಿ ನೀತಿನೇ ಸರಿ. ಇನ್ನು ಮೂರನೇದಾಗಿ ರೈತ ಮಕ್ಕಳಿಗೆ ವಿದ್ಯಾರ್ಥಿ ನಿಧಿ ಅಂತ ಬರ್ತಿತ್ತು, ಬಡ ರೈತ ಮಕ್ಕಳಿಗೆ ಅನುಕೂಲ ಆಗ್ತಿತ್ತು. ಅಂಥ ವಿದ್ಯಾರ್ಥಿ ನಿಧಿಯನ್ನು ಕಿತ್ತು ಮತ್ತೊಮ್ಮೆ ರೈತ ವಿರೋಧಿ ಅನ್ನುವಂಥದ್ದನ್ನು ಸಾಬೀತು ಮಾಡ್ತು. ಮತ್ತು ರೈತರ ಬಿತ್ತನೆ ಬೀಜಗಳನ್ನ ವ್ಯಾಪಕವಾಗಿ ಏರಿಸ್ತಾ ಹೋಯ್ತು, ಕೆ ಜಿಗಿಷ್ಟು ಅಂತೇಳಿ ರೈತರ ಬಿತ್ತನೆ ಬೀಜಗಳನ್ನ ಏರಿಸ್ತು. ಅದೇ ನಿಟ್ಟಿನಲ್ಲಿ ರೈತರು ತಗೊಳ್ತಕ್ಕಂಥ ಆರ್ ಟಿ ಸಿ ಮತ್ತು ಎಮ್ ಆರು ಈ ಸ್ಟಾಂಪಿಂಗ್ಗಳ ಬೆಲೆನೂ ಕೂಡ ಗಗನಮಟ್ಟಕ್ಕೆ ಹೋಗೋ ನಿಟ್ಟಿನಲ್ಲಿ ಏರಿಸ್ತು. ಯಾಕೆಂದ್ರೆ ಅವೆಲ್ಲ ಪುಕ್ಸಟ್ಟೆ ಕೊಡ್ಬೇಕಾಯ್ತು ಲೆಕ್ಕದಲ್ಲಿ, ಆದರೆ ಅವಕ್ಕೆಲ್ಲ ಬೆಲೆ ಏರಿಕೆ ಮಾಡಿ ನಾನು ಮತ್ತೊಮ್ಮೆ ರೈತ ವಿರೋಧಿ ಅನ್ನುವಂಥದ್ದನ್ನು ಮಾಡ್ತು. ಮತ್ತು ಪ್ರಕೃತಿ ವಿಕೋಪದ ಸಂದರ್ಭದಲ್ಲಿ ಅತಿವೃಷ್ಟಿಯಾಗಲಿ ಅನಾವೃಷ್ಟಿಯಾಗಲಿ ರೈತರಿಗೆ ಅವರ ಖರ್ಚು ಕೂಡ ಸಿಗದೇ ಇರುವಂಥ ಪರಿಹಾರವನ್ನು ನಮ್ಮ ರಾಜ್ಯ ಸರ್ಕಾರ ಮಾಡಿದೆ. ಇದೆಲ್ಲವೂ ಅಲ್ಲದೆ ಹಾಲಿನ ಬೆಲೆಯನ್ನು ಈ ಸರ್ಕಾರ ಬಂದ ಮೇಲೆ ನಾಲ್ಕು ರೂಪಾಯಿ ಇಳಿಸಿ ಈಗ ನಾಲ್ಕು ರೂಪಾಯಿ ಏರಿಸಿರ್ತಕ್ಕಂಥ ನಾಟಕವನ್ನು ಆಡಿದೆ. ಆದರೆ ಅದೇ ಗ್ರಾಹಕನಿಗೆ ಒಂಬತ್ತು ರೂಪಾಯಿ ಪ್ರತಿ ಲೀಟರ್ ಹಾಲು ಬೆಲೆಯನ್ನು ಏರಿಸಿದೆ. ಯಾಕೆ ಈ ರೀತಿ ಮಾಡ್ತಾ ಇದೆ? ನಮಗೆ ಉತ್ಪಾದನಾ ವೆಚ್ಚ ಒಂದು ಲೀಟ್ರ್ ಹಾಲಿಗೆ ಅರುವತ್ತು ರೂಪಾಯಿಗಿಂತ ಜಾಸ್ತಿ ಇದೆ. ಅಲ್ಲಿಗೆ ನಮಗೆ ಮೂವತ್ತ್ನಾಲ್ಕು ರೂಪಾಯಿ ನೀವು ಕೊಡ್ತಾ ಇದ್ದೀರಿ ಅಂತಂದರೆ ನಿಮಗೆ ಇಪ್ಪತ್ತಾರು ರೂಪಾಯಿ ನಾವೇ ಸಬ್ಸಿಡಿ ಕೊಡ್ತಾ ಇದ್ದೀವಿ. ಅದನ್ನು ಸರ್ಕಾರ ಮೊದಲು ಅರ್ಥ ಮಾಡ್ಕೊಳ್ಳಿ. ಜೊತೆಗೆ ನಿಮ್ಮ ಏನು ನಂದಿನಿ ಇದೆ, ನಮ್ಮಿಂದ ಇಪ್ಪತ್ನಾಲ್ಕಕ್ಕೆ ತಗೊಂಡು ನೀವು ಐವತ್ನಾಲ್ಕು ಕೊಡ್ತಾ ಇದ್ದೀರಿ, ಮೂವತ್ತ್ನಾಲ್ಕು ತಗೊಂಡು ಐವತ್ನಾಲ್ಕು ಕೊಡ್ತಾ ಇದ್ದೀರಿ. ಅಲ್ಲಿಗೆ ನೀವು ಇಪ್ಪತ್ತು ರೂಪಾಯಿಯನ್ನ ನೀವು ಏನು ಆ ಒಂದು ಚಾರ್ಜನ್ನು ಇಟ್ಕೊಂಡಿದ್ದೀರಿ ಅಂದರೆ ರೈತನಿಂದ ಖರೀದಿ ಮಾಡಿ ಅಲ್ಲಿ ಕೊಡ್ತಕ್ಕಂಥ ನಿರ್ವ ನಿರ್ವಹಣಾ ವೆಚ್ಚವನ್ನು ಎಷ್ಟು ಇಟ್ಕೊಂಡಿದ್ದೀರಿ? ಇಪ್ಪತ್ತು ರೂಪಾಯಿ ಇಟ್ಕೊಂಡಿದ್ದೀರಿ. ಅಂದರೆ ಇದರ ಅರ್ಥ ಒಂದು ಲೀಟ್ರ್ ಹಾಲಿಗೆ ಅರವತ್ತೈದು ಪರ್ಸೆಂಟ್ ನೀವು ಇಟ್ಕೊಂಡಿದ್ದೀರಿ ಯಾವುದು ನಿರ್ವಹಣಾ ವೆಚ್ಚವನ್ನು. ಯಾವುದೇ ಕಂಪನಿ ಹತ್ತರಿಂದ ಹದಿನೈದು ಪರ್ಸೆಂಟ್ ದಾಟಿದ್ರೆ ಅದೊಂದು ರೋಗಗ್ರಸ್ತ ಕಂಪನಿ ಅಂತೇಳಿ ಪರಿಗಣಿಸ್ತದೆ. ಅಂಥದ್ರಲ್ಲಿ ನೀವು ಅರವತ್ತೈದು ಪರ್ಸೆಂಟ್ ಇಟ್ಕೊಂಡಿದ್ದೀರಿ ಅಂತಂದ್ರೆ ನೀದೊಂದು ರೋಗಗ್ರಸ್ತ ಕಂಪನಿ, ಜೊತೆಗೆ ನೀವು ಗ್ರಾಹಕರು ಮತ್ತು ಉತ್ಪಾದಕರಿಗೆ ಇಬ್ಬರಿಗೂ ಮೋಸ ಮಾಡ್ತಾ ಇದ್ದೀರಿ ನೀವು.
ಯಾವುದೇ ಕಾರಣಕ್ಕೆ ನೀರಾವರಿ ಜಮೀನಾಗ್ಲಿ, ತೋಟಗಾರಿಕೆ ಜಮೀನುಗಳನ್ನಾಗ್ಲಿ, ಎರಡು ಬೆಳೆ ಬೆಳೆಯೋ ಜಮೀನುಗಳನ್ನಾಗ್ಲಿ ನಾವು ಮುಟ್ಟೋದಿಲ್ಲ ಅಂತ ಹೇಳಿದ್ರು. ಆಶ್ವಾಸನೆ ಕೊಟ್ಟರು, ನಾನ್ ಬರ್ತೀನಿ, ನಿಮ್ ಜಮೀನುಗಳು ನೋಡ್ತೀನಿ, ಯಾವ್ದ್ಯಾವ್ದು ಇದೆಯೋ ಅದನ್ನೆಲ್ಲ ಬಿಡ್ತೀನಿ ಅಂತಂದ್ರು. ಬಿಟ್ರಾ?
ಇಲ್ಲ. ಸುಳ್ಳಲ್ವಾ? ನಿಮ್ಮ ನೀವೇ ಪ್ರಶ್ನೆ ಮಾಡ್ಕೊಳ್ಳಿ. ಅದು ಹೋಗ್ಲಿ, ಇ ಒ ಹತ್ರ ಹೋದ್ವಿ, ಎಕ್ಸಿಕ್ಯೂಟಿವ್ ಆಫೀಸರ್ ಮಹೇಶ್ ಅವ್ರ ಹತ್ರ. ಮಹೇಶ್ ಅವರವರಿಗೆ ನಾವು ಹೇಳಿದ್ವಿ, ಎಲ್ಲೆಲ್ಲಿ ಕಾನೂನು ಉಲ್ಲಂಘನೆ ಮಾಡಿದ್ದೀರಿ ಪ್ರತಿಯೊಂದನ್ನು ಹೇಳಿದ್ವಿ. ಅವ್ರು ಒಪ್ಕೊಂಡ್ರು, ಹೌದು ಇದು ಎಲ್ಲೋ ಎಡವಟ್ಟಾಗಿದೆ, ನಾವು ಸರಿ ಮಾಡ್ತೀವಿ ಸರಿ ಮಾಡ್ತೀವಿ ಅಂತ. ಹೈಕೋರ್ಟ್ನಲ್ಲಿ ಇವತ್ತು ಕೇಸ್ ಇದೆ, ನಿನ್ನೆನೂ ಇತ್ತು, ನಿನ್ನೆ ಕೇಸ್ ನಡೆಸಬೇಕಾಗಿತ್ತು. ಈಗಿರೋ ಜಡ್ಜ್ ಮುಂದೆ ನಡೆಸಿದ್ರೆ ನಮಗೆ ಸ್ವಲ್ಪ ಅನಾನುಕೂಲ ಆಗ್ಬೋದು ಅಂತ ಹೇಳ್ಬಿಟ್ಟು ಅದನ್ನ ಅಡ್ಜರ್ನ್ ಮಾಡಿಸ್ಕೊಳ್ತಾರೆ. ಇದು ಯಾವ ನ್ಯಾಯ ಸ್ವಾಮಿ? ಮಾಡಿ, ನೀವು ಕರೆಕ್ಟಾಗಿದ್ರೆ ಅಲ್ಲೇ ವಾದ ಮಾಡಿ, ಅವ್ರು ಏನ್ ತೀರ್ಪು ಕೊಡ್ತಾರೆ ಕೊಡ್ಲಿ. ನಾನು ರೆಡಿ ಆಗ್ಲಿಲ್ಲ, ನನಗೆ ಆ ನೋವು ನನಗೆ ಈ ನೋವು ಅನ್ನೋ ನೆಪದಲ್ಲಿ ಅಡ್ಜರ್ನ್ಮೆಂಟ್ ತೆಗೆದುಕೊಂಡು ಪೋಸ್ಟ್ಪೋನ್ ಮಾಡ್ತೀರಲ್ಲ, ಇದು ನ್ಯಾಯನಾ? ಇದು ಯಾವ್ದು ಸರಿ? ಹೋಗ್ಲಿ, ಫೇರ್ ಕಾಂಪನ್ಸೇಷನ್ ಅದಾದ್ರೂ ನೀವು ಮಾಡೋದಕ್ಕೆ ತಾಕತ್ತಿದ್ಯಾ? ಅದು ಇಲ್ಲ. Land acquisition act two thousand ತರ್ಟೀನಲ್ಲಿ ಅದು ಇದೆ. ಸ್ವಾಧೀನ ಪಡಿಸ್ಕೊಳ್ಳೋದಕ್ಕೆ ಮೊದಲು ಅವರಿಗೆ ಏನು ಕೊಡಬೇಕಾಗಿದೆಯೋ ಕೊಟ್ಟ ಮೇಲೆ ಸ್ವಾಧೀನ ಪಡಿಸ್ಕೋಬೇಕು ಅಂತಿದೆ. ಅದು ಮಾಡ್ತೀರಾ? ಅದು ಇಲ್ಲ. ರಿಹ್ಯಾಬಿಲೇಷನ್, ಅದನ್ನ ಸ್ವಾಧೀನ ಪಡಿಸ್ಕೊಳ್ಳೋದಕ್ಕೆ ಬದಲು ಪರ್ಯಾಯವಾಗಿ ಇನ್ನೊಂದು ಉದ್ಯೋಗ ರೂಪಿಸ್ತೀವಿ ಅಥವಾ ಜಮೀನ್ ಕೊಡ್ತೀವಿ, ಆ ಥರದ್ದಿದೆಯಾ? ಆ ಥರದ್ದು ಇಲ್ಲ. ಯಾವ ಸೀಮೆ ನ್ಯಾಯ ಸ್ವಾಮಿ ಇದು? ನೀವೇ ಕಾನೂನು ಮಾಡ್ತೀರಿ, ನೀವೇ ಉಲ್ಲಂಘನೆ ಮಾಡ್ತೀರಿ, ಇದು ಸರಿನಾ ನಿಮಗೆ ಅಂತ ಅನೇಕ ಸಲ ನಾವು ಬೇರೆ ಬೇರೆ ಅಧಿಕಾರಿಗಳ ಹತ್ರ ಕ್ವಶನ್ ಮಾಡಿದೀವಿ, ಇಲ್ಲೂ ಪ್ರೆಸ್ ಮೀಟ್ ಮಾಡಿದ್ವಿ. ಅದ್ರ ಬಗ್ಗೆ ಆನೇಕಲ್ಲಲ್ಲಿ ಏನು ಹೋರಾಟ ಆಯ್ತು ಅನ್ನೋದನ್ನ ಅವ್ರು ಹೇಳ್ತಾ ಇದ್ದಾರೆ. ರೆಡಿ ಇದ್ದಾರೆ, ರೆಡಿ ಇದ್ದಾರೆ, ಅಲ್ಲಿ ಕೊಡಿ. ಇಲ್ಲಿ ನಾಲ್ಕು ಕೋಟಿ ನೀವು ಜಮೀನು ಕೊಟ್ಟು ಪಡ್ಕೊಳ್ಳೋದ್ರ ಬದಲು ಅಲ್ಲಿ ನಲವತ್ತು ಲಕ್ಷ ಕೊಟ್ರೆ, ಹತ್ತು ಲಕ್ಷ ಕೊಟ್ರೆ ತುಂಬಾ ಸಂತೋಷದಿಂದ ಜಮೀನು ಬಿಟ್ಕೊಡ್ತಾರೆ, ನೀರಾವರಿ ಇಲ್ಲ. ಅಲ್ಲಿ ಮಾಡಿ. ಬೇಡ ಅಂತಂದ್ರೆ ಯಾರು ನಿಮ್ಗೆ? ನಾವು ಕೈಗಾರಿಕಾ ವಿರೋಧಿಗಳಲ್ಲ, ಆದ್ರೆ ನಿಮ್ಮ ಏನು ಬುದ್ಧಿಗೇಡಿತನ ಇದೆಯೋ ಅಥವಾ ನೀವೇನು ಮನಸ್ಥಿತಿಯನ್ನ ಕೆಡಿಸ್ಕೊಂಡಿದ್ದೀರೋ ಅದು ಜನಪರ ಅಲ್ಲ ಅಥವಾ ರಾಜ್ಯದ ಹಿತಾಸಕ್ತಿಗೂ ಅಲ್ಲ. ಆದ್ರಿಂದ ಇದನ್ನು ವಿರೋಧ ಮಾಡ್ತಾ ಇದ್ದೀವಿ. ತಕ್ ತಕ್ಷಣವೇ ಬೆಂಗಳೂರು ಸುತ್ತಮುತ್ತ ಏನು ಈಗ ಸ್ವಾಧೀನ ಪಡಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀರೋ ಅದನ್ನ ನಿಲ್ಲಿಸಿ.